ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದಂತಹ Kota Srinivas Poojary ಅವರಿದ್ದಾರೆ. ಇವತ್ತು ಕೂಡ ಬಿಜೆಪಿ ನಿನ್ನೆ ರಾತ್ರಿ ಇಡೀ ಈ ವಿಚಾರವನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡಿತ್ತು. ಜೊತೆಗೆ ಯಾರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೋ ಅವರನ್ನ ಮುಲಾಜಿಲ್ಲದೆ ಒಳಗಡೆ ಜೈಲು ಒಳಗಡೆ ಹಾಕ್ಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಮಾಡಿತ್ತು. ಇವತ್ತಿನ ಒಂದು ನಡೆ ಏನು ಅಂತದನ್ನ ಅವರೊಂದನ್ನ ಕೇಳೋಣ. ಸರ್, ನಿನ್ನೆ ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ಉತ್ತರ ಬಂದಿಲ್ಲ. ವಿಧಾನ ಪರಿಷತ್ ಮತ್ತು ವಿಧಾನಸಭೆಯಲ್ಲಿ ಬಿಜೆಪಿಯ ನಡೆ ಏನು?
ನಾನು ನಾವು ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗಲೇ ಭಾರತೀಯ ಜನತಾ ಪಕ್ಷ ಹೇಳಿತ್ತು, ಭಟ್ಕಳದಲ್ಲಿ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ್ರಿ, ಹುಬ್ಬಳ್ಳಿಯಲ್ಲಿ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ್ರಿ, ಬೆಳಗಾವಿನಲ್ಲಿ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ್ರಿ ಅಂತ ನಾವು ಅವತ್ತೇ ಎಚ್ಚರ ಮಾಡಿದ್ದೆವು. ನಿಮ್ಮ ಸರ್ಕಾರ ಬಂದ ನಂತರ ರಾಷ್ಟ್ರ ವಿರೋಧಿಗಳ ಶಕ್ತಿ ಜಾಸ್ತಿ ಆಗ್ತಾ ಇದೆ, ದ್ವೇಷಾಸೂಯೆಗಳು ಹೆಚ್ಚು ಬೆಳೀತಾ ಇದೆ, ರಾಷ್ಟ್ರಕ್ಕೆ ವಿರುದ್ಧವಾದಂಥ ಚಟುವಟಿಕೆಗಳು ನಡೀತಾ ಇದೆ ಅಂತೇಳಿ. ಕೆಂಗಲ್ ಹನುಮಂತಯ್ಯ ಕಟ್ಟಿರುವಂಥ ವಿಧಾನಸೌಧ ಮಾತ್ರ ಬಾಕಿ ಉಳಿದಿತ್ತು ಇಲ್ಲಿವರೆಗೆ ಈ ಸ್ವಾತಂತ್ರ್ಯ ಬಂದ ನಂತರ. ಅಲ್ಲೂ ಕೂಡ ರಾಷ್ಟ್ರ ವಿರೋಧಿ ಘೋಷಣೆ ಕೂಗುದ್ರ ಮೂಲಕ ನಾವು ರಾಷ್ಟ್ರ ವಿರೋಧಿ ಪಕ್ಷ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ನನಗನ್ಸುತ್ತೆ ಇಂಥ ಒಂದು ಹೇಯ ಕೃತ್ಯ ನಡೆದಾಗ, ಇತಿಹಾಸವನ್ನು ನೋಡಿದ್ರೆ ಇಂಥ ಒಂದು ಹೇಯ ಕೃತ್ಯ ವಿಧಾನಸೌಧದಲ್ಲಿ ನಡೆದಾಗ ಕರ್ನಾಟಕದ ಮುಖ್ಯಮಂತ್ರಿಗಳೇ ರಾಜೀನಾಮೆ ಕೊಡಬೇಕಾದಂಥ ವಿಚಾರ ಇದೆ. ಇದಕ್ಕಿಂತ ಹೇಯ ಕೃತ್ಯ ಮತ್ತೊಂದಿಲ್ಲ ಈ ದೇಶಕ್ಕೆ. ಈ ದೇಶಕ್ಕೆ ಮಾಡಿರುವಂಥ ಅಪಮಾನ, ರಾಷ್ಟ್ರ ವಿರೋಧಿ ಘೋಷಣೆ ಮಾಡಿರುವಂಥ ಘೋಷಣೆಗಳು ಇವೆಲ್ಲ ಕೂಡ ಅತ್ಯಂತ ಅಸಹ್ಯ. ಆದ್ರಿಂದ ಭಾರತೀಯ ಜನತಾ ಪಕ್ಷ ವಿರುದ್ಧ ವಿರುದ್ಧ ಪ್ರತಿಭಟನೆ ಮಾಡುತ್ತೆ. ಗಲ್ಲಿ ಗಲ್ಲಿಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಇದನ್ನು ಪ್ರತಿಭಟನೆ ಮಾಡಲಿಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳನ್ನು ಮಾಡ್ತೇವೆ. ಇವತ್ತಿನ ಸದನದಲ್ಲೂ ಕೂಡ ಇದು ಪ್ರತಿಧ್ವನಿಸುತ್ತೆ.
ಸರ್, ನಿನ್ನೆ Naseer Hussain ಅವರು ಮಾಧ್ಯಮಗಳ ವಿರುದ್ಧ ನಡ್ಕೊಂಡಂತಹ ಒಂದು ರೀತಿಗೆ ನಿಮ್ಮ ಪ್ರತಿಕ್ರಿಯೆ ಏನಂತ? ಅಂದ್ರೆ ಪ್ರಶ್ನೆ ಮಾಡಿದಾಗ ಈ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗ್ತಾ ಇದಾರೆ, ಏನ್ ಹೇಳ್ತೀರಾ ಅಂತ ಪ್ರಶ್ನೆ ಕೇಳಿದಾಗ, ಇದು ಸರಿಯಾ ಅಂತ ಪ್ರಶ್ನೆ ಕೇಳಿದಾಗ ನೀವ್ಯಾರೋ ಹೊರಗಡೆ ನಡೀರು ಅಂತ ಹೇಳ್ತಾರೆ.
ಅಲ್ಲ, ನಾನೇನ್ ತಿಳ್ಕೊಂಡಂದ್ರೆ ಹೊಸದಾಗಿ ಆಯ್ಕೆ ಆಗಿರುವಂತ Naseer Hussain ರವರು ಇನ್ನು ಕೆಲವೇ ದಿವಸದಲ್ಲಿ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುವಂತ Naseer Hussain ರವರು ಬಹುತೇಕ ಇದಕ್ಕೆ ಕ್ಷಮೆ ಕೇಳ್ತಾರೆ. ನಮ್ಮ ಕಡೆಯಿಂದ ಇಲ್ಲಿಂದ ತಪ್ಪಾಗಿದೆ, ಯಾರೇ ಆಗಿದ್ರು ಕೂಡ ಅವ್ರನ್ನ ಬಂಧನ ಮಾಡ್ತೇವೆ, ಅವ್ರನ್ನ ಜೈಲಿಗೆ ಹಾಕ್ತೇವೆ, ಕ್ಷಮಿಸಬೇಕು ಅಂತ ಕೈ ಮುಗಿತಾರೆ ಅಂತ ಮಾಡಿದ್ದೆ. ಆದ್ರೆ ಪ್ರಶ್ನೆ ಕೇಳಿದ ಮಾಧ್ಯಮರನ್ನೇ ಅಟ್ಟಾಷ್ಟಕ್ಕೆ ಹೊರಟಂತ ದುರಂತ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ರಾಷ್ಟ್ರ ವಿರೋಧಿ ಕೃತ್ಯದಲ್ಲಿ ತಮ್ಮ ಬೆಂಬಲ ಇದೆ ಅನ್ನೋದ್ರ ಮುನ್ಸೂಚನೆ ಇದು.
ಸರ್, ನಿನ್ನೆ ಮಾಧ್ಯಮ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬೇರೆ ಬೇರೆ ಕಡೆಯಿಂದ congress ನ ಗ್ರೂಪ್ಗಳಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ತಿರುಚಲಾಗಿದೆ ಅಂತ ನಿಮ್ಗಾಗ ಅನಿಸುತ್ತಾ? ಯಾಕಂದ್ರೆ ದೃಶ್ಯಗಳನ್ನು ನೋಡಿದಾಗ
ಅಲ್ಲ, ಕಣ್ಣೆದುರೇ ಆಗಿರುವ ಘಟನೆ ಇದು. ಕಣ್ಣೆದುರೇ ರಾಷ್ಟ್ರ ಇಲ್ಲಿವರೆಗೆ ರಾಷ್ಟ್ರ ವಿರುದ್ಧವಾಗಿ ಯಾರ್ಯಾರು ಮಾಡಿದ್ದಾರೋ, ಯಾರ್ಯಾರು ಭಯೋತ್ಪಾದನೆ ಮಾಡಿದ್ದಾರೋ, ಯಾರ್ಯಾರು ಬಾಂಬ್ ಹಾಕಿದ್ದಾರೋ ಅವರೆಲ್ಲರಿಗೂ ಕೂಡ ಇವರು ಅದು ಬಾಂಬ್ ಅಲ್ಲ, ಅದು ನಮ್ಮ ಬಂಧುಗಳು ಅಂತ ಹೇಳ್ತಾ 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 ಬಂದ್ರು. ನಿನ್ನೆ ಅದು ಸಾರ್ವತ್ರಿಕವಾಗಿ ಸಾಬೀತಾಗಿದೆ. ಮುಖ್ಯಮಂತ್ರಿಗಳು ಯಾವ ರೀತಿ ತಿರುಚಿದ್ರು ಕೂಡ ಈ ಸತ್ಯವನ್ನು ಅಸತ್ಯ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ. ಸತ್ಯವನ್ನು ಒಪ್ಪಿಕೊಳ್ಬೇಕು, ರಾಜೀನಾಮೆ ಕೊಡ್ಬೇಕು.
ಸರ್, ನಿಮ್ಗೆ ಅನ್ಸುತ್ತೆ ಏನಾದ್ರು ಸ್ವಇಚ್ಛೆಯಿಂದ ಸರ್ಕಾರವೇ ಸ್ವಯಂ ಪ್ರೇರಿತವಾಗಿ ಹೇಳಿಕೆ ಕೊಡುತ್ತೆ ಈ ಈ ಪ್ರಕರಣದಲ್ಲಿ ಅಂತ?
ನೂರಕ್ಕೆ ನೂರು ಸರ್ಕಾರ ಪ್ರಾಮಾಣಿಕವಾಗಿಲ್ಲ. ಹಾಗಾಗಿ ಸರ್ಕಾರದ ನಿಲುವು ಕೂಡ ಪ್ರಾಮಾಣಿಕವಾಗಿ ಇರೋದಿಲ್ಲ ಅಂತ ನನಗನ್ಸುತ್ತೆ. ಹೋರಾಟದ ಮೂಲಕವೇ ರಾಜ್ಯದ ಜನತೆಗೆ, ದೇಶದ ಜನತೆಗೆ ನ್ಯಾಯ ಕೊಡಬೇಕಾದಂತ ಅನಿವಾರ್ಯತೆ ಇದೆ. ಬಿಜೆಪಿ ಹೋರಾಟಕ್ಕಿಳಿಯುತ್ತೆ.
ಇದಿಷ್ಟು ಪರಿಷತ್ನ ವಿಪಕ್ಷ ನಾಯಕರಾದಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರ ಒಂದು ಮಾತು. ಈ ಸರ್ಕಾರ ಬಂದ ಬಳಿಕ ಇಂಥ ಒಂದು ಹೇಳಿಕೆಗಳು ಹಾಗೂ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಕೂಡ ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ ಒಳಗಡೆ ಬಿಜೆಪಿ ಈ ಪ್ರಕರಣವನ್ನ ಪ್ರಸ್ತಾಪ ಮಾಡುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಗಿರೀಶ್ ಜೊತೆ ಮಾರುತಿ ಪಾಗುಡ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.